ಎಲ್ರಿಗೂ ನಮಸ್ಕಾರ. ನಾ ಇವತ್ತು ಕೂಡಲ್ ಸಂಗಮಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ, ಸಂಗಮೇಶ್ವರ ದೇವರ ಸುತ್ತ ಸುತ್ತುತ್ತದೆ ಕಲ್ಯಾಣ ಚಾಲುಕ್ಯರ ಕಾಲದ ಸಂಗಮನಾಥ ದೇವಾಲಯ ಮತ್ತು ಹನ್ನೆರಡನೇ ಶತಮಾನದ ಕವಿ ಸುಧಾಕರ ಬಸವೇಶ್ವರ. ಕೃಷ್ಣ ಮತ್ತು ಮಲಪ್ರಭಾ ನದಿಗಳ ಸಂಗಮದಲ್ಲಿ ಐಕ್ಯ ಮಂಟಪವು ಪ್ರಮುಖ ಸ್ಥಳವಾಗಿದೆ. ಇದು ಕರ್ನಾಟಕದ ಬಾಗಲಕೋಟೆಯಲ್ಲಿರುವ ಪವಿತ್ರ ಲಿಂಗಾಯತ ಯಾತ್ರಾ ಕೇಂದ್ರವಾಗಿದ್ದು, ಆಧ್ಯಾತ್ಮಿಕ ಮಹತ್ವ ಮತ್ತು ಪ್ರಾಚೀನ ದೇವಾಲಯಗಳಿಗೆ ಹೆಸರುವಾಸಿಯಾಗಿದೆ. ಕಲ್ಯಾಣ ಚಾಲುಕ್ಯ ರಾಜರ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ಕೂಡಲ ಸಂಗಮದಲ್ಲಿರುವ ಸಂಗಮನಾಥ ದೇವಾಲಯವು ಕಲ್ಯಾಣ ಚಾಲುಕ್ಯರ ವಾಸ್ತುಶಿಲ್ಪಕ್ಕೆ ಒಂದು ಪ್ರಮುಖ ಉದಾಹರಣೆಯಾಗಿದೆ. ಈ ಸ್ಥಳವು ಬಸವೇಶ್ವರರು ಸ್ಥಾಪಿಸಿದ ಹಿಂದೂ ಪಂಗಡವಾದ ಲಿಂಗಾಯತ ನಂಬಿಕೆಗೆ ಕೇಂದ್ರ ಬಿಂದುವಾಗಿದೆ. ಬಸವೇಶ್ವರ ಹನ್ನೆರಡನೇ ಶತಮಾನದ ಸಂತ ಕವಿ ಮತ್ತು ಸಮಾಜ ಸುಧಾರಕ. ಬಸವೇಶ್ವರರು ಕೂಡಲ ಸಂಗಮಕ್ಕೆ ಸಂಬಂಧಿಸಿದ ಪ್ರಮುಖ ವ್ಯಕ್ತಿ. ಅವರು ಗುರು ಸಂಗಮೇಶ್ವರರೊಂದಿಗೆ ಸಂಬಂಧ ಹೊಂದಿದ್ದರು ಮತ್ತು ನಂತರ ಕಲಚೂರ್ಯ ರಾಜನಿಗೆ ಪ್ರಧಾನ ಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಅಲ್ಲಿ ಅವರು ಎಲ್ಲರಿಗೂ ಮುಕ್ತವಾದ ಆಧ್ಯಾತ್ಮಿಕ ಸಂಸ್ಥೆಯನ್ನು ಸ್ಥಾಪಿಸಿದರು. ಐಕ್ಯ ಮಂಟಪ. ಕೂಡಲ ಸಂಗಮದಲ್ಲಿ ಒಂದು ನಿರ್ಣಾಯಕ ಸ್ಥಳವೆಂದರೆ ಐಕ್ಯ ಮಂಟಪ. ಇದು ಬಸವೇಶ್ವರರ ಪವಿತ್ರ ಸಮಾಧಿ, ಅಂತಿಮ ವಿಶ್ರಾಂತಿ ಸ್ಥಳ. ಇದು ಸ್ವಯಂ ಜನ್ಮ ಲಿಂಗವನ್ನು ಸಹ ಒಳಗೊಂಡಿದೆ. ದೇವಾಲಯದ ಮುಂಭಾಗದಲ್ಲಿ ನದಿಯ ಮಧ್ಯದಲ್ಲಿ ಒಂದು ಸಣ್ಣ ಕಲ್ಲಿನ ಮಂಟಪವಿದ್ದು, ಅದರಲ್ಲಿ ಶಿವಲಿಂಗವಿದೆ ಮತ್ತು ಮುಳುಗುವಿಕೆಯಿಂದ ರಕ್ಷಿಸಲು ಅದರ ಸುತ್ತಲೂ ಎತ್ತರದ ಸಿಮೆಂಟ್ ಕಾಂಕ್ರೀಟ್ ಒಣಬಾವಿಯನ್ನು ನಿರ್ಮಿಸಲಾಗಿದೆ. ಕೃಷ್ಣ ಮತ್ತು ಮಲಪ್ರಭಾ ನದಿಗಳ ಸಂಗಮದಲ್ಲಿ ನದಿಯ ದಡದಲ್ಲಿರುವ ಪವಿತ್ರ ಯಾತ್ರಾ ಕೇಂದ್ರ ಮತ್ತು ಪ್ರಸಿದ್ಧ ಸಂಗಮೇಶ್ವರ ದೇವಾಲಯವು ಹತ್ತಿರದಲ್ಲಿದೆ. ಹಿಂದೆ ಇದನ್ನು ಕಪ್ಪ.